ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಅಂಬಿಯಾಇ ವಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್, ಅಮ್ಮಾ ಬಅದ್. ನನ್ನ ಪ್ರೀತಿಯ ಇಸ್ಲಾಮಿ ಸಹೋದರ ಸಹೋದರಿಯರೇ ಹಾಗೂ ಇನ್ನಿತರ ಧರ್ಮ ವಿಶ್ವಾಸಿಗಳೇ, ನಿಮ್ಮೆಲ್ಲರನ್ನು ಇಸ್ಲಾಮಿನ ಶೈಲಿಯಲ್ಲಿ ಸ್ವಾಗತಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಮರಣಾನಂತರದ ಮೋಕ್ಷಕ್ಕಾಗಿ ಮೊತ್ತ ಮೊದಲನೆಯ ಕಾರ್ಯವಾಗಿದೆ ನಮ್ಮೆಲ್ಲರನ್ನು ಸೃಷ್ಟಿಸಿದಂತಹ ಸೃಷ್ಟಿಕರ್ತನನ್ನು ಮಾತ್ರ ಆರಾಧಿಸಬೇಕೆಂಬುದು. ಆದರೆ ಇಂದಿನ ಸಮಾಜದಲ್ಲಿ ನಮಗೆ ಕಾಣಲು ಸಾಧ್ಯವಾಗುವಂತಹ ವಿಷಯ ಇದಕ್ಕೆ ತದ್ವಿರುದ್ಧವಾಗಿದೆ. ಪುಣ್ಯಪುರುಷರನ್ನು, ವಿಗ್ರಹಗಳನ್ನು, ಸಮಾಧಿಗಳನ್ನು ಆರಾಧಿಸುವಂತಹ ದೃಶ್ಯವಾಗಿದೆ ನಮಗೆ ಕಾಣಲು ಸಾಧ್ಯ. ಸರ್ವಶಕ್ತನು, ಸರ್ವಜ್ಞನು, ಪರಿಪಾಲಕನೂ ಆಗಿರುವ ಓರ್ವ ದೇವನಲ್ಲಿ ಅಥವಾ ಪರಮಶ್ರೇಷ್ಠವಾದ ದೈವಿಕ ಅಧಿಕಾರವೊಂದರಲ್ಲಿ ಮಾತ್ರ ನಂಬಿಕೆ ಇಡುವುದು ಎಲ್ಲ ಧರ್ಮ ಗ್ರಂಥ ಧರ್ಮಗಳಲ್ಲೂ ಅದರಲ್ಲೂ ಪ್ರತ್ಯೇಕವಾಗಿ ಇಸ್ಲಾಂ ಧರ್ಮ ಬೋಧಿಸುವಂತಹ ಕಾರ್ಯವಾಗಿದೆ. ನಾನು ಆರಾಧಿಸುವ ದೇವನು ಮಾತ್ರವಾಗಿದ್ದಾನೆ, ನನಗೂ ಮತ್ತು ಇತರ ಧರ್ಮದವರಿಗಿರುವ ದೇವನು ಎಂದು ನಂಬುತ್ತಿದ್ದೇನೆ. ಕಾರಣ ಎಲ್ಲರನ್ನು ಸೃಷ್ಟಿಸಿ ಪರಿಪಾಲಿಸಿರುವಂತಹ ದೇವನು ಒಬ್ಬನಾಗಿದ್ದಾನೆ. ದೇವನು ಒಬ್ಬನೇ, ಅವನನ್ನು ಮಾತ್ರ ಆರಾಧಿಸಬೇಕೆಂಬ ತತ್ವವನ್ನು ಎಲ್ಲ ಧರ್ಮಗ್ರಂಥಗಳು ಸೂಚಿಸುತ್ತದೆ. ಪವಿತ್ರ ಇಸ್ಲಾಂ ಧರ್ಮ ಈ ವಿಷಯವನ್ನು ಪ್ರತಿಪಾದಿಸುವಂತಹ ರೀತಿಯನ್ನು ಆದರಣೀಯ ಕುರ್ಆನಿನ ಉದ್ದಕ್ಕೂ ನಮಗೆ ಕಾಣಲು ಸಾಧ್ಯವಿದೆ. ಪರಮದಯಾಮಯನ ದಯಾಮಯನು, ಕರುಣಾಮಯಿಯು, ಸಗುಣ ಸಂಪನ್ನನು, ಪರಿಪೂರ್ಣನು, ಸರ್ವೋನ್ನತನು, ಸಕಲ ಜಗತ್ತಿನ ಸೃಷ್ಟಿಕರ್ತನು, ಅಜೇಯನು, ಅಪ್ರತಿಮನು, ಸರ್ವಶಕ್ತನು, ಸರ್ವಜ್ಞನು, ಪರಾಶ್ರಯ ಮುಕ್ತನು, ಸ್ವಾವಲಂಬಿಯೂ ಆಗಿರುವ ಸೃಷ್ಟಿಕರ್ತನನ್ನು ಮಾತ್ರ ಆರಾಧಿಸಬೇಕು, ಅವನೊಂದಿಗೆ ಮಾತ್ರ ಸಹಾಯಾಚಿಸಬೇಕೆಂದು ತಿಳಿಸಿಕೊಡುತ್ತದೆ. ಆದರಣೀಯ ಕುರ್ಆನಿನಲ್ಲಿ ಅಲ್ಲಾಹು ಸುಬ್ಹಾನಹು ತಆಲಾ ಹೇಳುತ್ತಾನೆ, ಅಲ್ಲಾಹು ಲಾ ಇಲಾಹ ಇಲ್ಲಾ ಹುವಲ್ ಹಯ್ಯುಲ್ ಕಯ್ಯೂಮ್ ಲಾ ತಅಖುದುಹು ಸೀನತುನ್ ವಲಾ ನೌಮ್ ಲಹು ಮಾ ಫಿಸ್ ಸಮಾವಾತಿ ವಮಾ ಫಿಲ್ ಅರ್ದ್ ಮನ್ ದಲ್ಲಜೀ ಯಶ್ಫഉ ಇನ್ದಹು ಇಲ್ಲಾ ಬಿಇದ್ನಿಹಿ ಯಅಲಮು ಮಾ ಬೈನ ಐದೀಹಿಮ್ ವಮಾ ಖಲ್ಫಹುಮ್ ವಲಾ ಯುಹೀತೂನ ಬಿಶೈಇನ್ ಮಿನ್ ಇಲ್ಮಿಹಿ ಇಲ್ಲಾ ಬಿಮಾ ಶಾಅ ವಸಿಅ ಕುರ್ಸಿಯುಹು ಸ್ಸಮಾವಾತಿ ವಲ್ ಅರ್ದ್ ವಲಾ ಯಊದುಹು ಹಿಫ್ದುಹುಮಾ ವಹುವಲ್ ಅಲಿಯ್ಯುಲ್ ಅಝೀಮ್. ಅಲ್ಲಾಹು ಅವನ ಹೊರತು ಅನ್ಯ ಆರಾಧ್ಯರಿಲ್ಲ. ಅವನೆಂದೆಂದಿಗೂ ಜೀವಂತವಿರುವವನು, ಎಲ್ಲವನ್ನು ಪರಿಪಾಲಿಸಿ ಸಂರಕ್ಷಿಸುವವನೂ ಆಗಿದ್ದಾನೆ. ತೂಕಡಿಕೆಯಾಗಲಿ ನಿದ್ದೆಯಾಗಲಿ ಅವನನ್ನು ಬಾಧಿಸದು. ಆಕಾಶಗಳಲ್ಲಿ ಮತ್ತು ಭೂಮಿಯಲ್ಲಿರುವುದೆಲ್ಲವೂ ಅವನದ್ದಾಗಿದೆ. ಅವನ ಅನುಮತಿ ವಿನ ಅವನ ಬಳಿ ಶಿಫಾರಸು ಮಾಡುವವನು ಯಾರಿದ್ದಾನೆ? ಅವರ ಮುಂದಿ ಮುಂದಿರುವುದನ್ನು ಅವರ ಹಿಂದಿರುವುದನ್ನು ಅವನು ಅರಿಯುತ್ತಾನೆ. ಅವನ ಜ್ಞಾನದಿಂದ ಅವನಿಚ್ಛಿಸಿದನ್ನು ಹೊರತುಪಡಿಸಿ ಅವರಿಗೆ ಏನನ್ನು ಸೂಕ್ಷ್ಮವಾಗಿ ತಿಳಿಯಲು ಸಾಧ್ಯವಿಲ್ಲ.
ಅವನ ಪಾದಪೀಠವು ಆಕಾಶ ಭೂಮಿಗಳಷ್ಟು ವಿಸ್ತಾರವಾಗಿದೆ. ಅವುಗಳ ಸಂರಕ್ಷಣೆಯು ಅವನನ್ನು ಕಿಂಚಿತ್ತೂ ದಣಿವಾಗಿಸುವುದಿಲ್ಲ. ಅವನು ಅತ್ಯುನ್ನತನು ಮಹೋನ್ನತನೂ ಆಗಿದ್ದಾನೆಂದು ಆದರಣೀಯ ಕುರ್ಆನ್ ತಿಳಿಸಿಕೊಡುತ್ತದೆ. ಇನ್ನು ಬೈಬಲಿನ ಹಳೆಯ ಒಡಂಬಡಿಕೆಯಲ್ಲಿ ಪ್ರಸ್ತಾಪಿಸಿರುವಂತಹ ವಿಷಯವು ಇದೇ ರೀತಿಯಾಗಿದೆ. ನಮಗೆ ಕಾಣಲು ಸಾಧ್ಯವಿದೆ. ಇಸ್ರಾಯೇಲರೇ ಕೇಳಿರಿ, ನಮ್ಮ ದೇವರಾದ ಕರ್ತನು ಒಬ್ಬನೇ ದೇವರು. ನೀ ನೀವು ನಿಮ್ಮ ದೇವರಾದ ಕರ್ತನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು ಎಂದು ಈ ಬೈಬಲಿನ ಹಳೆಯ ಒಡಂಬಡಿಕೆಯಲ್ಲಿ ನಮಗೆ ಕಾಣಲು ಸಾಧ್ಯವಿದೆ. ಇದೇ ಆಶಯವನ್ನು ಹೊಂದಿರುವ ಶ್ಲೋಕಗಳು ಹಿಂದೂ ಧರ್ಮ ಗ್ರಂಥಗಳಲ್ಲೂ ನಮಗೆ ಕಾಣಲು ಸಾಧ್ಯವಿದೆ. ಅದೇ ನಮಗೆ ಅವನಿಗೆ ಸಮಾನವಾಗಿ ಜಮ ಜಗತ್ತಿನಲ್ಲಿ ಯಾರೂ ಇಲ್ಲ, ಅವನೊಂದಿಗೆ ಆಜ್ಞಾಪಿಸಿರುವವರಾರೂ ಇಲ್ಲ, ಅವನಿಗೆ ಗೋಚರವಾಗಿರುವ ಗುರುತುಗಳಿಲ್ಲ. ಸಕಲ ವಸ್ತುಗಳ ವಸ್ತುಗಳ ಕಾರಣಕರ್ತನಾದ ಅವನಿಗೆ ಕಾರಣಕರ್ತನಾಗಿ ಯಾರೂ ಇಲ್ಲ. ಅವನಿಗೆ ಜನಕವಾಗಲಿ ಅಥವಾ ಅಧಿಪತಿಯಾಗಲಿ ಯಾರೂ ಇಲ್ಲ. ಇದರಿಂದ ಸುವ್ಯಕ್ತವಾಗುವಂತಹ ಕಾರ್ಯವಾಗಿದೆ. ಸೃಷ್ಟಿಕರ್ತನನ್ನು ಮಾತ್ರ ಆರಾಧಿಸಬೇಕು, ಪುಣ್ಯಪುರುಷರನ್ನು, ವಿಗ್ರಹಗಳನ್ನು, ಸಮಾಧಿಗಳನ್ನು ಆರಾಧಿಸಕೂಡದು. ಆದರೆ ಇಂದು ನಮ್ಮ ಪರಿಸರದಲ್ಲಿ ಕಾಣಲು ಸಾಧ್ಯವಾಗುವಂತಹ ಕಾರ್ಯವಾಗಿದೆ. ಸೃಷ್ಟಿಕರ್ತನಲ್ಲದ ಎಲ್ಲವನ್ನು ಹಾವು, ಹೂ, ಗೋವು, ಗೋರಿ, ಮೂರ್ತಿ, ವಿಗ್ರಹ, ಸಮಾಧಿಗಳನ್ನು ಮತ್ತಿತರ ಸೃಷ್ಟಿಗಳನ್ನು ಆರಾಧಿಸುವಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಆಲೋ ಆಲೋಚಿಸಬೇಕಾದಂತಹ ಕಾರ್ಯ ಎಲ್ಲ ವೇದ ಗ್ರಂಥಗಳು ಕಲಿಸಿಕೊಟ್ಟಂತಹ ಮೂಲ ವಿಚಾರವು ಇದಾಗಿರುವಾಗ ತಮ್ಮ ಗ್ರಂಥಗಳಲ್ಲಿ ವ್ಯಕ್ತವಾಗಿ ಹೇಳಿದ ಕಾರ್ಯವನ್ನು ಕೂಡ ಪರಿಗಣಿಸದೆ ಮಾಡುತ್ತಿರುವಂತಹ ಈ ಮಹಾಪಾಪಕ್ಕೆ ಯಾರು ಹೊಣೆಗಾರರು? ಆದ್ದರಿಂದ ಮರಣಾನಂತರ ಜೀವನದಲ್ಲಿ ಸ್ವರ್ಗಲೋಕಕ್ಕೆ ಪ್ರವೇಶಿಸಿ ಅಲ್ಲಿನ ಸುಖ ಸೌಕರ್ಯತೆಯನ್ನು ಅನುಭವಿಸಬೇಕಾದಲ್ಲಿ ಆ ಕಾರ್ಯವು ಸಾಧ್ಯವಾಗುವುದು ಸೃಷ್ಟಿಕರ್ತನನ್ನು ಮಾತ್ರ ಆರಾಧಿಸುವುದರಿಂದಾಗಿದೆ. ಅದಾಗಿದೆ ಪವಿತ್ರ ಇಸ್ಲಾಮಿನ ಧರ್ಮ ಪವಿತ್ರ ಇಸ್ಲಾಂ ಧರ್ಮ ಕಲಿಸಿದ ಆರಾಧನೆಗಳು ಸರ್ವ ರೀತಿಯಲ್ಲೂ ಏಕದೇವತ್ವ ಎಂಬ ಸಿದ್ಧಾಂತವನ್ನು ಪ್ರಾಯೋಗಿಕಗೊಳಿಸುತ್ತದೆ. ಕಾರಣ ಪಾರತ್ರಿಕ ಮೋಕ್ಷಕ್ಕೆ ಇದರಿಂದಲೇ ಸಾಧ್ಯವಾಗುವುದು. ಇಸ್ಲಾಂ ಧರ್ಮದ ಎಲ್ಲ ರೀತಿಯ ಬೋಧನೆಗಳು ಪಾರತ್ರಿಕ ವಿಜಯಕ್ಕಿರುವ ಮಾರ್ಗವಾಗಿದ್ದು ಈ ಸ ಮಾರ್ಗವಾಗಿದೆ. ಈ ಸತ್ಯವನ್ನು ಅರಿಯಲು ಮತ್ತು ಅದನ್ನು ಸ್ವೀಕರಿಸಲು ನಾವೆಲ್ಲರೂ ತಯಾರಾಗಬೇಕಾಗಿದೆ. ಸರ್ವಶಕ್ತನು ನಮ್ಮನ್ನು ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.